ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು support ಮಾಡಿ, ಲೈಕ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಕೂಡ ಅಷ್ಟೇ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಒಂದು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಭೂಮಿಕಾ ಅವರ ಅಪ್ಪ ಅಮ್ಮನ ಹುಡುಕ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸಾಕ್ಷಿನ ಇಟ್ಕೊಂಡು ದೇವ್ರ ಮುಂದೆ ಬೇಡ್ಕೋತಾ ಇರ್ತಾಳೆ. ಅವಳು ಒಂದು ಟ್ರಂಕ್ ಕೊಟ್ಟಿರ್ತಾಳೆ ಅವರಮ್ಮ ಸಾಕಿರೋ ತಾಯಿ. ಆದರೆ ಆ ಟ್ರಂಕು ಅಲ್ಲಿ ಅವಳಿಗೆ ಒಂದೇ ಒಂದು ಸಾಕ್ಷಿ ಸಿಕ್ಕಿರುತ್ತೆ ಅಷ್ಟೇನೆ. ಅದನ್ನು ಹೇಳಿರ್ತಾಳೆ, ನಾನು ನಿಮ್ಮ ತಂದೆ ತಾಯಿ ಅಲ್ಲಮ್ಮ, ನಾವಿಬ್ಬರು ಸಾಕಿರೋ ತಂದೆ ತಾಯಿ, ನಿಮ್ಮ ಅಪ್ಪ ಅಮ್ಮ ಬೇರೆಯೇ ಇದ್ದಾರೆ ಭೂಮಿ, ನೀನು ನಿಮ್ಮ ಅಪ್ಪ ಅಮ್ಮನ ಹುಡುಕು, ಅಲ್ಲಿ ಮನೆ ಹತ್ರ ಒಂದು ಹಳೆ ಟ್ರಂಕ್ ಇದೆ, ಆ ಟ್ರಂಕಲ್ಲಿ ವಸ್ತುಗಳಿದ್ದಾವೆ, ಸಾಕ್ಷಿಗಳೆಲ್ಲ ತೊಗೊಂಡು ಬಂದು ಅದರಲ್ಲಿ ನಿಮ್ಮ ಅಪ್ಪ ಅಮ್ಮನ ಹುಡುಕು ಅಂತ ಹೇಳಿರ್ತಾರೆ. ಹಾಗೇನೆ ಮಾಡಬೇಕು ಅಂತ ಹೇಳಿ ಭೂಮಿ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ, ಭಗವಂತ ನಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ, ನನಗೆ ಹುಡ್ಕೋ ಥರ ವ್ಯವಸ್ಥೆ ಮಾಡಿಕೊಡು ತಂದೆ ಅಂತ ಹೇಳಿ ಅಲ್ಲಿ ದೇವ್ರ ಹತ್ರ ಬೇಡ್ಕೋಬೇಕಾದಾಗ ದೇವಿಯಾನಿ ಬರ್ತಾರೆ. ದೇವಿಯಾನಿ ಬಂದು, ಭೂಮಿ ಏನಕ್ಕೆ ಇಷ್ಟೊಂದು ಟೆನ್ಷನ್ಸಲ್ಲಿ ದೇವ್ರ ಹತ್ರ ಕೂತಿದೀಯ ಅಂದಾಗ, ಅಮ್ಮ ಅಪ್ಪ ಅಮ್ಮನ ಹುಡುಕ್ಬೇಕು ಅಮ್ಮ, ಅಪ್ಪ ಅಮ್ಮನಿಗೆ ಸಾಕ್ಷಿ ಸಂಬಂಧಪಟ್ಟಿರೋದೆಲ್ಲ ಕಳೆದೋಗಿದೆ, ಅದರಲ್ಲಿ ಒಂದು ಮಾತ್ರ ಸಿಕ್ಕಿದೆ ಅಂತಂದಾಗ ಆ ಸಾಕ್ಷಿ ಸಂಬಂಧಗಳನ್ನೆಲ್ಲ ದೇವಿಯಾನಿನೇ ಎತ್ಕೊಂಡಿರ್ತಾಳೆ. ಅಂದರೆ ಇವಳ ಅಶ್ವಿನಿನ ಕಳಿಸ್ಬಿಟ್ಟು ಅದನ್ನೆಲ್ಲ ಎತ್ಕೊಂಡು ಬರೋ ಥರ ಮಾಡಿರ್ತಾಳೆ. ಆದರೆ ಅದರಲ್ಲಿ ಒಂದೇ ಒಂದು ನಕ್ಲೀಸ್ ಮಾತ್ರ ಬಿಟ್ಟು ಬಂದಿರ್ತಾಳೆ ಅಶ್ವಿನಿ. ಇಲ್ಲಿ ದೇವಿನೇ ಅನ್ಕೋತಾ ಇರ್ತಾಳೆ, ಆ ಸಾಕ್ಷಿಗಳೆಲ್ಲ ಆಲ್ರೆಡಿ ನಾವು ಎತ್ಕೊಬಂದು ಆಗಿದೆ, ಇನ್ನು ಯಾವ ಸಾಕ್ಷಿ ಇವಳ ಹತ್ರ ಉಳಿದಿದೆ, ಯಾವ ಸಾಕ್ಷಿಯಿಂದ ಇವಳು ಹುಡ್ಕೋಕ್ಕಾಗುತ್ತೆ ಅಂತ ಯೋಚನೆ ಮಾಡಬೇಕಾದಾಗ, ಅಮ್ಮ ನನ್ನ ಹತ್ರ ಒಂದೇ ಒಂದು ಸಾಕ್ಷಿ ಇದೆ ಅಂತ ಭೂಮಿಕಾ ತೋರಿಸ್ತಾಳೆ. ಆ ಸಾಕ್ಷಿನೇ ನಕ್ಲೀಸು. ಆ ನಕ್ಲೀಸ್ ಬಂದ್ಬಿಟ್ಟು ದೇವಿಯಾನಿದೆ. ಆ ದೇವಿಯಾನಿ ನಕ್ಲೀಸ್ನ ಯಾರಿಗೆ ಕೊಟ್ಟಿರ್ತಾಳಂದರೆ ವೀರಣ್ಣ ಅನ್ನೋರಿಗೆ ಭೂಮಿಕನ ಮೂರು ವರ್ಷದ ಹುಡುಗಿನ ಕೊಟ್ಟಿರ್ತಾಳಲ್ವ, ಎತ್ಕೊಂಡು ಹೊರಟೋಗು ಅಂತೇಳಿ, ಈ ನಕ್ಲೀಸ್ನ ಇಟ್ಕೊಂಡು ಈ ಮಗುನ ಸಾಕು ಅಂತೇಳಿ ಕೊಟ್ಟಿರ್ತಾಳೆ. ಆ ನಕ್ಲೀಸು ಭೂಮಿ ಕೈಯಲ್ಲಿದೆ ಇವಾಗ. ಆವಾಗ ದೇವಿಯಾನಿನೇ ಸಣ್ಣ ಮಗು ಇದ್ದಾಗ ಬೇರೆಯವ್ರಿಗೆ ಸಾಕೋಣಕ್ಕೆ ಕೊಟ್ಟಿರ್ತಾಳೆ. ಶ್ರವಣು ಹಾಗೆಯೇ ಅವರ ತಾಯಿಯಿಂದ ದೂರ ಮಾಡಿರ್ತಾಳೆ ಅನ್ನೋದು ದೇವಿಯಾನಿಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಭೂಮಿ ಕೊಡೋಕೆ ಹೋಗ್ಬಿಟ್ಟು ಆ ನಕ್ಲೀಸ್ನ ಯಾಕೋ ಅವಳ ಮನಸ್ಸು ಒಪ್ತಾ ಇರಲ್ಲ. ಅಮ್ಮ ಈ ನಕ್ಲೀಸ್ನ ಯಾಕೋ ಕೊಡೋಕ್ಕೆ ಮನಸ್ಸು ಒಪ್ತಾ ಇಲ್ಲ ಅಂತ ಅನ್ಕೋಬೇಕಾದಾಗ ಇನ್ನೇನು ಕೊಟ್ಟೇ ಬೇಡ ಅಂತ ಕೈಗಿಡೋಣ ಅಂತ ಹೋಗೇ ಬಿಡ್ತಾಳೆ. ಇನ್ನೇನು ಆಲ್ರೆಡಿ ಕೈ ಒಳಗಡೆ ಸೇರಬೇಕು ದೇವೇನಿ ಕೈಗೆ. ಅಷ್ಟರಲ್ಲೇ ಅಜಿತ್ ಬಂದ್ಬಿಟ್ಟು ಭೂಮಿ ಭೂಮಿ ಅಂತ ಹೇಳಿ ಮೇಲಿಂದ ಕೆಳಗಡೆ ಬರ್ತಾನೆ. ಕೆಳಗಡೆ ಬಂದ ತಕ್ಷಣ ಹಾಗೆ ಹಿಂದಕ್ಕೆ ತೊಗೊಂಡು ಬೇಗ ಸೆರ್ಗಾಲಿ ಇಟ್ಕೊಂಡು ಬಚ್ಚಿಟ್ಕೋತಾಳೆ ಆ ನಕ್ಲೀಸ್ನ, ಏಕೆಂದರೆ ಸಾಹೇಬ್ರು ನೋಡ್ಬಿಡ್ತಾರೆ ಅಂತ. ಭೂಮಿ ಇಲ್ಲೇನು ಮಾಡ್ತಾ ಇದೀಯ ನೀನು ಅಂಥೇಳಿ ಅವ್ರ ಅತ್ತೆನ ನೋಡಿಕೊಂಡು, ಇಲ್ಲೇನು ಮಾಡ್ತಿದೀಯ ನೀನು, ಈ ಥರದವ್ರ ಹತ್ರ ಎಲ್ಲ ಮಾತಾಡಬಾರ್ದು ಅಂತ ಅವ್ರ ಅತ್ತೆನ ನೆಪ ಇಟ್ಕೊಂಡು ಮಾತಾಡಿಕೊಂಡು ಭೂಮಿನ ಕರ್ಕೊಂಡು ಹೊರಟೋಗ್ತಾನೆ. ಅಷ್ಟರಲ್ಲೇ ದೇವಿಯಾನಿಗೆ ತುಂಬಾ ಕೋಪ ಬರುತ್ತೆ, ಈ ಅಜಿತ್ ನೋಡಿ ಹೇಗೆ ಮಾತಾಡ್ತಾನೆ ಅಂತ. ಐದು ನಿಮಿಷದಲ್ಲಿ ಬರೀ ಒಂದು ಐದಾರು ಸೆಕೆಂಡ್ ಲೇಟಾಗಿ ಬಂದಿದ್ರೆ ಆ ನಕ್ಲೀಸು ನನ್ನ ಕೈಯಲ್ಲಿ ಸೇರಿರ್ತಿತ್ತು, ಮಿಸ್ ಆಗೋಯ್ತಲ್ಲ, ಹೇಗೆ ಆ ನಕ್ಲೀಸ್ನ ಇಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾಳೆ ದೇವಿಯಾನಿ.
ಹಾಗೆಯೇ ಇಲ್ಲಿ ಅಜಿತ್ ಮೇಲೆ ಕರ್ಕೊಂಡೋಗಿ, ನೋಡು ಭೂಮಿ, ಎಷ್ಟು ಹೇಳಿದ್ರು ನಿನ್ಗೆ ಅರ್ಥನೇ ಆಗಲ್ಲ, ಅವ್ರೆಂಥ ಜನ ಅಂತ ಗೊತ್ತಿದ್ದು ಅವ್ರ ಹತ್ರ ನೀನು ಏನೇನೋ ವಿಷಯಗಳನ್ನ ಶೇರ್ ಮಾಡ್ಕೋತೀಯ, ನಿನ್ಗೇನಾಗಿದೆ ಅಲ್ಲ, ನಿನ್ನ ಎಷ್ಟೆಲ್ಲ ಕಷ್ಟಕ್ಕೆ ತಳ್ಳಿರೋರ ಹತ್ರನೇ ಮತ್ತೆ ನೀನು ನಂಬಿ ಮೋಸ ಹೋಗ್ತಾ ಇದೀಯಾ, ಯಾಕೆ ಈ ಥರ ಎಲ್ಲ ಮಾಡ್ತಾ ಇದೀಯಾ ಭೂಮಿ? ನನಗೆ ನಿನಗೇನಾದರೂ ಕಷ್ಟ ಬಂದರೆ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಭೂಮಿ. ಭೂಮಿ ನೀನಂದರೆ ನನಗೇನೋ ಗೊತ್ತಿಲ್ಲ, ನನ್ನ ಜವಾಬ್ದಾರಿ, ಆದರೆ ಹನ್ನೆರಡು ತಿಂಗಳು ಕಾಂಟ್ರಾಕ್ಟ್ ಮದುವೆನೇ ಆಗಿರ್ಬೋದು, ನನ್ನ ಜೊತೆ ಇರೋವರೆಗೂ ನಿನ್ನ ಜವಾಬ್ದಾರಿಯಿಂದ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಆಗಿರುತ್ತೆ ಭೂಮಿ, ಈ ರೀತಿ ಎಲ್ಲ ಮಾಡಬೇಡ ನೀನು ಅಂತ ಬೇಡ್ಕೋತಾ ಇರ್ತಾನೆ. ಭೂಮಿ ಇದ್ಕೊಂಡು ಇದೇ ವಿಷಯನ ನಗ್ನಗ್ತಾ ಹೇಳ್ಬೋದಲ್ಲ ಸಾಹೇಬ್ರೆ ಅಂದಾಗ, ನಿನಗೆ ಎಷ್ಟು ಹೇಳಿದರೂ ಅಷ್ಟೇ ಅರ್ಥನೇ ಆಗೋದಿಲ್ಲ. ಒಂದು ವಿಷಯ ಗೊತ್ತಾ, ನೀನು ಶ್ರೀರಂಗಪಟ್ಟಣದಲ್ಲಿ ನೀರಲ್ಲಿ ಬಿದ್ದಿದ್ದೆ ಅಲ್ವಾ, ಆ ನೀರಲ್ಲಿ ಬಿದ್ದು ಎಂಟು ದಿನ ಒದ್ದಾಡಿದಾಗ ಹುಷಾರಿಲ್ದಂಗೆ ಆದಾಗ ನನ್ನ ಮನಸ್ಸು ಎಷ್ಟು ಒದ್ದಾಡೋಗಿದೆ ಅನ್ನೋದು ನನಗೆ ಮಾತ್ರ ಗೊತ್ತು ಭೂಮಿ. ನಿನಗೇನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ನನ್ನ ಕೈಲಿ ತಡ್ಕೊಳಕ್ಕಾಗೋದಿಲ್ಲ, ಆದರೆ ನನ್ನ ಜವಾಬ್ದಾರಿ ನೀನು, ಹನ್ನೆರಡು ತಿಂಗಳು ನನ್ನ ಜೊತೆ ಜವಾಬ್ದಾರಿ ಆಗಿರ್ತೀಯ ನೀನು, ಗಂಡ ಹೆಂಡ್ತಿನೇ, ನಾನು ನಿನ್ನ ಗಂಡನೇ, ನೀನು ನನ್ನ ಹೆಂಡ್ತಿನೇ, ಏನೇ ಕಾಂಟ್ಯಾಕ್ಟ್ ಆದರೂ ಕೂಡ ಅಂತ ಹೇಳ್ಬಿಟ್ಟು ಹಿಂದೆ ನಡೆದಿರೋದೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ ಅಜೀತು. ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗ್ಬೇಡ ಭೂಮಿ, ನಾನು ನೀನು ಒಳ್ಳೇದಕ್ಕೆ ಹೇಳೋದು, ಯಾವಾಗಲೂ ನಿನ್ನ ಒಳ್ಳೇದಕ್ಕೆ ನಾನು ಬಯಸ್ತಾ ಇದ್ದೀನಿ ಭೂಮಿ, ಯಾಕೆ ಈ ರೀತಿ ಎಲ್ಲ ಮಾಡ್ತೀಯಾ, ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳೋದಿಲ್ವಲ್ಲ, ಪ್ರತಿಯೊಂದು ವಿಷಯ ನನ್ನಲ್ಲೇ ಮುಚ್ಚಿಡದಂಥ ವಿಷಯ ಬೇರೆ ಹತ್ರ ಅಂತ ಅಜೀತು ಹೇಳ್ತಾ ಇರ್ತಾನೆ. ಎಷ್ಟೇ ಹೇಳಿದರೂ ಕೂಡ ಭೂಮಿಗೆ ತುಂಬ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ನಿಂತಿರ್ಬೇಕಾದಾಗ ಸಾಹೇಬ್ರೆ ಇದನ್ನೇ ಮಾತನ್ನ ಇನ್ನೊಂದು ಸರಿ ನಗ್ನಗ್ತಾ ಹೇಳಿ, ನಾನು ನಿಜವಾಗೂ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅಜಿತ್ ಇದ್ಕೊಂಡು ಇನ್ನೊಂದು ಸರಿ ಹೋಗಿ ದೇವಿಯನಿಗೆ ಹೇಳ್ತೀನಿ ಅಂತ ಹೇಳ್ಬಿಡ್ತಾಳೆ. ಹೇಳಿದ ತಕ್ಷಣ ಕೈ ಇಟ್ಕೊಂಡು ಹೇಳ್ಕೊಂಡು, ನೀನು ತಮಾಷೆ ಆಡ್ಬೇಡ, ಆಯಿತು ಇನ್ಮೇಲೆ ಸಂತೋಷದಾಗೆ ಹೇಳ್ತೀನಿ, ದಯವಿಟ್ಟು ಈ ವಿಷಯನೆಲ್ಲ ಯಾರ ಹತ್ರನೂ ಶೇರ್ ಮಾಡಬೇಡ, ಬಂದುಬಿಟ್ಟು ಸುಮ್ಮನೆ ಮಲ್ಕೋ ಅಂತ ಹೇಳ್ಬಿಟ್ಟು ಅಜಿತು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಭೂಮಿಕಾ ಇದ್ಕೊಂಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಜಿತ್ ಹತ್ರ ಮಲ್ಕೊಳ್ಳೋಣಂತ ಹೋಗ್ತಾಳೆ. ಇನ್ನು ಐದು ನಿಮಿಷದಲ್ಲಿ ನನಗೆ ನಕಲಿ ಸಿಕ್ತಿತ್ತು ಅಂತ ಟೆನ್ಷನ್ ಮಾಡ್ಕೊಂಡು ದೇವಯಾನಿ ಅಶ್ವಿನಿ ಹತ್ರ ಹೋಗ್ಬಿಟ್ಟು ಎದೊಳಿಸ್ತಾಳೆ, ಮಲ್ಕೊಂಡಿರ್ತಾಳೆ. ಯಾಕೆ ಮೇಡಮ್ ಇಷ್ಟೊತ್ತಿನಾಗ ಬಂದು ನನ್ನ ನಿದ್ದೆ ಡಿಸ್ಟರ್ಬ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಏನೂ ಮಾತಾಡ್ದಲ್ಲೇ ಒಂದೇಟು ಕಪಾಳಕ್ಕೆ ಬಾರಿಸ್ತಾಳೆ. ಹೋಗಿ ಟ್ರಂಕಲ್ಲಿರೋ ವಸ್ತುಗಳೆಲ್ಲ ತೊಗೊಂಡು ಬಾ ಅಂತ ಹೇಳಿದರೆ ಅದರಲ್ಲಿ ಎಲ್ಲ ತೊಗೊಂಡು ಬಂದು ಒಂದು ಸಾಕ್ಷಿಗೆ ಅಂತ ಬಿಟ್ಟು ಬಂದಿದೆಯಲ್ಲ, ನಿನಗೆ ಏನು ಹೇಳಬೇಕು ನಾನು, ಆ ನಕ್ಲೀಸ್ನ ಬಿಟ್ಟು ಬಾ ಅಂತ ನಿನಗೆ ಯಾರು ಹೇಳಿದ್ದು, ನೀಟಾಗಿ ಹುಡುಕಿ ತೊಗೊಂಡು ಬಾ ಅಂತ ತಾನೇ ಹೇಳಿದ್ದು ಅಂತ ಅಂದಾಗ, ಮೇಡಮ್ ನಾನೆಲ್ಲ ತೊಗೊಂಡು ಬಂದಿದ್ದೆ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ನೀನೆಲ್ಲ ತೊಗೊಂಡು ಬಂದಿಲ್ಲ, ನನ್ನ ಸಿಕ್ಕಾಕ್ಸೋಕ್ಕೋಸ್ಕರ ಆ ನಕ್ಲೀಸ್ನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ಯಾ ಅಂತ ಹೇಳ್ಬಿಟ್ಟು ತುಂಬ ಭಯ ಪಡ್ತಾ ಇರ್ತಾಳೆ. ಎಷ್ಟು ಭಯ ಅಂತಂದರೆ ಹೇಳೋಕ್ಕೆ ಆಗೋದಿಲ್ಲ. ಆ ನಕ್ಲೀಸ್ ಏನಾದರೂ ಭೂಮಿ ಕೈಗೆ ಮನೆಯವ್ರ ಕೈಲಿ ಸಿಕ್ತು ಅಂತಂದರೆ ನಂದೇ ನಕ್ಲೀಸ್ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ, ಈ ವಿಷಯ ಎಲ್ಲರಿಗೂ ಗೊತ್ತಾಗ್ಬಿಟ್ಟು ಭೂಮಿನೇ ಮನೆ ಮಗಳು ಅಂತ ವಿಷಯ ಗೊತ್ತಾಗುತ್ತೆ ಅಂತ ಅಂದಾಗ ಇಲ್ಲಿ ಅಶ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ನಾನು ಏನಾದರೂ ಭೂಮಿ ಮನೆ ಮಗಳು ಅಂದಾಗ ನಾನು ನಿಮ್ಮ ಮನೆ ಬಿಟ್ಟು ಹೊರಗಡೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿ ದೇವೇನಿ ಇದ್ಕೊಂಡು ನಿನ್ನ ಬಗ್ಗೆ ನೀನು ಯೋಚನೆ ಮಾಡ್ತಾ ಇರ್ತೀಯ, ನನ್ನ ಟೆನ್ಷನು ನನಗೆ ಅಂತ ಹೇಳಿ ಹೊಡೆದ್ಬಿಟ್ಟು ಅವಳ ಪಾಡಿಗಳು ಹೊರಟೋಗ್ತಾಳೆ. ಇನ್ನು ಇಲ್ಲಿ ಒಂದು ಕಡೆ ಅಜಿತ್ ಇದ್ಕೊಂಡು ಅವ್ರ ಅತ್ತೆ ಕೂತಿರ್ತಾಳೆ, ಸುಮ್ಮನೆ ಮಾತಾಡ್ಸೋದಿಲ್ಲ. ಹೊರಗಡೆ ಬರ್ತಾನೆ ಸೀದಾ. ರಂಗೋಲಿ ಹಾಕಿರ್ತಾಳೆ ಭೂಮಿ. ಏನು ಮಾಡ್ತಿದ್ಯಾ ಭೂಮಿ ಅಂದಾಗ, ಸಾಹೇಬ್ರೆ ಕಾಣಿಸ್ತಾ ಇಲ್ವಾ ರಂಗೋಲಿ ಹಾಕ್ತಿರೋದು ಅಂತ ಹೇಳಿ ಹೇಳ್ತಾಳೆ. ಅದು ಕಾಣಿಸ್ತಾ ಇದೆ ನನಗೆ, ಜಿಮ್ದು ಏನು ಮಾಡಿಕೊಂಡೆ, ಹೋಗಿ ಟೀ ಶರ್ಟು ನೈಟ್ ಪ್ಯಾಂಟ್ ಹಾಕ್ಕೊಂಡು ಬಂದುಬಿಡೋಗು, ಜಿಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಜಿತು ಜಿಮ್ ಮಾಡೋಣ ಅಂತ ಹೋಗ್ತಾನೆ. ಅಷ್ಟರಲ್ಲಿ ಇಲ್ಲಿ ಯಶಸ್ ಇವಳಿದ್ಕೊಂಡು ಬಂದ್ಬಿಟ್ಟು ಭೂಮಿ ಹತ್ರ ಈ ಟೈಮಲ್ಲಿ ನೈಸ್ ಮಾಡಿಬಿಟ್ಟು ನಕ್ಲೀಸ್ನ ಇಸ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾಳೆ. ಭೂಮಿ ಈಗ ಯಾರೂ ಇಲ್ಲ ಮನೇಲಿ ಅಂತ ಅಂದ್ಕೊಂಡು, ಭೂಮಿ ರಾತ್ರಿ ನೀನು ನಕ್ಲೀಸ್ ಕೊಡೋಕೆ ಬಂದೆ ಅಲ್ವಾ, ನನಗೆ ಇಸ್ಕೊಳ್ಳೋಕ್ಕಾಗಲಿಲ್ಲ, ಈಗಾದರೂ ಕೊಡು. ಒಬ್ಬರು ಯಾರನ್ನೂ ಫೋನ್ ಮಾಡಿ ವಿಚಾರಿಸಿದ್ದೀನಿ, ನಿಮ್ಮ ತಂದೆ ತಾಯಿ ಬಗ್ಗೆ ವಿಚಾರಿಸ್ತೀನಿ ಅಂತ ಹೇಳಿದ್ದಾರೆ ಅವರು. ಆದರೆ ಅವ್ರಿಗೊಂದು ಸಾಕ್ಷಿ ಬೇಕಲ್ವಾ, ಆ ಸಾಕ್ಷಿ ಬೇಕಾದರೆ ನೀನೇ ಒಂದು ಇವಾಗ ನಿನ್ನ ಹತ್ರ ಏನು ಸಾಕ್ಷಿ ಇದೆಯೋ ಅದನ್ನ ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಭೂಮಿ ಇದ್ಕೊಂಡು ಬನ್ನಿ ಅಮ್ಮ ಅಂತ ಹೇಳ್ಬಿಟ್ಟು ರೂಮಿಗೆ ಕರ್ಕೊಂಡು ಹೋಗ್ತಾಳೆ, ಆ ನಕ್ಲೀಸ್ನ ಕೊಡಬೇಕು ಅಂತ. ಭೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಫಸ್ಟು ನಕ್ಲೀಸ್ನ ತೊಗೊಂಡು ಬರ್ತಾಳೆ. ನಕ್ಲೀಸ್ನ ತೊಗೊಂಡು ಬಂದು ತೋರಿಸ್ತಾಳೆ ಇವರಿಗೆ, ದೇವಿಯನಿಗೆ. ತೋರಿಸಿದ ತಕ್ಷಣ ನನ್ನ ಕೈ ಸೇರೇ ಬಿಡುತ್ತೆ ಅಂತ ಅನ್ಕೋತಾಳೆ. ಇಲ್ಲಿ ಅಶ್ವಿನಿ ಅಲ್ಲೇ ಹಿಂದೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನಿಂತ್ಕೊಂಡು ನೋಡಬೇಕಾದಾಗ ಇನ್ನೇನು ಭೂಮಿ ನಕ್ಲೀಸ್ನ ಓಪನ್ ಮಾಡಿ ತೋರಿಸ್ತಾಳೆ. ಅದನ್ನು ದೇವಿಯನಿ ನೋಡಿ ಕೈ ಚಾಚ್ತಾಳೆ. ಕೈ ಚಾಚಿದ ತಕ್ಷಣ ಅಶ್ವಿನಿ ಕೈ ಒಳಗಡೆ ಇಡ್ತಾಳೆ. ಕೈ ಒಳಗಡೆ ಇಟ್ಟ ತಕ್ಷಣನೇ ಅವಳಿಗೆ ಏನಾಗುತ್ತೋ ಗೊತ್ತಿಲ್ಲ, ಅಮ್ಮ ನನಗೆ ಯಾಕೋ ಇದನ್ನು ಕೊಡಬೇಕು ಅಂತ ಅನ್ನಿಸ್ತಿಲ್ಲಮ್ಮ, ಏಕೆಂದರೆ ನಮ್ಮ ತಂದೆ ತಾಯಿದು ಇದು ಒಂದೇ ಸಾಕ್ಷಿ ಇರೋದು, ಹಾಗಾಗಿ ಇದನ್ನು ನಾನು ಲೈಫ್ ಲಾಂಗ್ ಕಾಪಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಅಮ್ಮ ಒಂದು ಕೆಲಸ ಮಾಡೋಣ, ಇದ್ರ ಬದಲಾಗಿ ಬೇರೆ ಏನಾದರೂ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಭೂಮಿಕಾ ಒಂದು ಫೋಟೋನ ತೊಗೊಳ್ತಾಳೆ ಮೊಬೈಲಲ್ಲಿ. ಫೋಟೋನ ತೊಗೊಂಡು, ಅಮ್ಮ ಈ ಫೋಟೋನ ನಿಮಗೆ ಶೇರ್ ಮಾಡಿದ್ದೀನಿ, ಈ ಫೋಟೋದಿಂದ ನಿಮಗೆ ಆರಾಮಾಗಿ ಹೆಲ್ಪ್ ಆಗ್ಬೋದಲ್ವಾ ಅಂತ ಹೇಳಿ ಯಶಸ್ವಿನಿ ಹೇಳ್ತಾಳೆ, ಅಲ್ಲ ಸಾರಿ ಭೂಮಿಕಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ದೇವಿಯನಿಗೆ ತುಂಬಾ ಮನಸ್ಸಲ್ಲೇ ಕೋಪ ಬರುತ್ತೆ. ಇವಳು ಅವ್ರ ಅಪ್ಪನ ಥರನೇ ಯಾವಾಗಲೂ ಅವ್ರ ಅಮ್ಮನ ಥರನೇ ಬುದ್ಧಿ ಓಡಿಸ್ತಾಳೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಇಲ್ಲಿ ಹಾಗೇನೆ ಅಂಜುನೂ ಯಶ ಅಶ್ವಿನಿ ಇಬ್ಬರೂ ಏನು ನಮ್ಮಮ್ಮ ಈ ರೀತಿ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಹೊರ್ಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲೇ ದೇವಿಯನಿಗೆ ಕೋ ತುಂಬಾ ಕೋಪ ಬಂದಿರುತ್ತೆ. ನನಗೆ ಇವಳು ನಕ್ಲೀಸ್ ಕೈ ಒಳಗಡೆ ಇಟ್ಟು ವಾಪಸ್ ತೊಗೊಂಡ್ಲಲ್ಲ, ನನಗೆ ಕೊಡಲೇ ಇಲ್ಲ ಅಂತ ತುಂಬ ಫೀಲ್ ಆಗಿರ್ತಾಳೆ. ಹಾಗೆಯೇ ಭೂಮಿ ತುಂಬ ಬುದ್ಧಿ ಉಪಯೋಗಿಸಿ ಸೇಮ್ ಅವ್ರ ಅಪ್ಪನ ಥರನೇ ಇವಳು ಶ್ರಾವಣ ಥರನೇ ಮಾಡ್ತಾಳೆ ಯಾವಾಗ್ಲೂ. ಶ್ರವಣನು ಹಿಂಗೇನೆ ಬುದ್ಧಿ ಉಪಯೋಗಿಸಿ ಏನಾದರೂ ಒಂದು ಪ್ಲಾನ್ ಮಾಡ್ತಾ ಇರ್ತಾನೆ. ಹಾಗೇನೆ ಇವಳು ಕೂಡ ಪ್ಲಾನ್ ಮಾಡಿಬಿಟ್ಟು ಆ ನಕ್ಲೀಸ್ನ ವಾಪಸ್ ತೊಗೊಂಡ್ಬಿಟ್ಲಲ್ಲ, ನನಗೆ ಕೊಡ್ದಿದ್ದಂಗೆ ಫೋಟೋನ ಶೇರ್ ಮಾಡಿದ್ಲಲ್ಲ ಅಂಥೇಳಿ ಇಲ್ಲಿ ದೇವಿಯನಿಗೆ ತುಂಬಾ ಕೋಪ ಬಂದಿರುತ್ತೆ. ಸರಿಯಮ್ಮ ಆಯಿತು, ಇದರಿಂದನೇ ಸಾಕು, ಹುಡುಕ್ತೀನಿ ಬಿಡು ಅಂತ ಅನ್ಕೋತಾಳೆ. ಹುಡುಕ್ತೀನಿ ಬಿಡು ಅಂತ ಅಂದ್ಕೊಂಡು ಸರಿ ಆಯಿತು ಭೂಮಿ ಅಂತೇಳಿ ಭೂಮಿ ಅವಳ ಪಾಡಿಗೆ ಅವಳು ಹೊರಟೋಗ್ತಾಳೆ. ದೇವಿಯನಿಗೆ ಕೋಪ ಬಂದಿರುತ್ತೆ. ನನ್ನ ನಕ್ಲೀಸ್ನ ನನಗೆ ಕೊಡೋಕ್ಕೆ ಇವಳಿಗೆ ಎಷ್ಟು ಕಷ್ಟ ನೋಡು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಸುಮ್ಮನೆ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾಳೆ. ಇನ್ನು ಅಂಜು ಬಂದ್ಬಿಟ್ಟು, ಅಮ್ಮ ಏನಕ್ಕಮ್ಮ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ, ಅದೇನು ಸಸ್ಪೆನ್ಸ್ ಮುಚ್ಚಿಟ್ಟಿದ್ಯಾ ನಮಗೊಂಚೂರು ಹೇಳು, ಆ ನಕ್ಲೀಸ್ನ ಯಾಕಮ್ಮ ಅಷ್ಟೊಂದು ಕನ್ವಿನ್ಸ್ ಮಾಡ್ತಾ ಇದ್ದೀಯಾ ಅವಳ ಅವಳನ್ನ ಅಂತ ಹೇಳ್ಬಿಟ್ಟು ಭೂಮಿಕಾ ಅಲ್ಲ ಸಾರಿ ಅಂಜು ಕೇಳ್ತಾ ಇರ್ತಾಳೆ ಅವ್ರ ಅಮ್ಮನಿಗೆ. ನಿನಗೆ ಅದೆಲ್ಲ ಬೇಡದಿರೋ ವಿಷಯ ಅಂಜು, ನಾನು ತುಂಬ ಟೆನ್ಷನ್ಲಿದ್ದೀನಿ, ಈ ಟೈಮಲ್ಲಿ ನನಗೆ ಈ ವಿಷಯನ ಕೇಳಿ ಕೆಣಕಬೇಡ ಅಂತ ಹೇಳಿ ಹೇಳಿದಾಗ, ಅಮ್ಮ ನನಗೆ ಆ ವಿಷಯ ಗೊತ್ತಾಗಲೇಬೇಕು ಅಮ್ಮ ಅಂತೇಳಿ ಕನ್ವಿನ್ಸ್ ಮಾಡ್ತಾಳೆ ಅಂಜು.
ಕನ್ವಿನ್ಸ್ ಮಾಡಿದ ತಕ್ಷಣ ಅವಾಗ ಅವರಮ್ಮ ಹೇಳ್ತಾಳೆ, ಆ ನಕ್ಲೀಸ್ ನಂದು ಕಣೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಮ್ಮ ನಿನ್ನ ನಕ್ಲೀಸ್ನ ನಿನ್ನೆ ಕೊಡೋಕ್ಕೆ ಯಾಕಮ್ಮ ಅವಳು ಅಷ್ಟೊಂದು ಟೆನ್ಷನ್ ಮಾಡ್ಕೋತಾಳೆ ಅಂದಾಗ, ಹೌದು ಆ ನಕ್ಲೀಸ್ನ ನಾನು ಆ ಮಗುನ ತಗೊಂಡೋಗಿ ವೀರಣ್ಣಗೆ ಕೊಟ್ಟಿದ್ನಲ್ವಾ, ಆ ವೀರಣ್ಣ ನಕ್ಲೀಸ್ನ ಮಾರ್ಕೊಂಡು ತಿಂದಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಆ ನಕ್ಲೀಸ್ನ ತಗೊಂಡೋಗಿ ಮಗುನ ಸಾಕು ಅಂತ ಹೇಳಿದ್ದೆ ನಾನು, ಅದನ್ನು ಮಾರಿ ಮಗುನ ಸಾಕಿರ್ತಾನೆ ಅಂತ ಅಂದ್ಕೊಂಡಾಗ ಅಲ್ಲೇನಾಯಿತು ಗೊತ್ತಾ, ನನ್ನ ಮಗುನ ಎತ್ಕೊಂಡು ಓಡೋಗ್ತಾ ಇರಬೇಕಾದಾಗ ಶ್ರವಣ ಗಾಡಿ ಒಳಗಡೆ ಬರ್ತಾ ಇದ್ದ. ಶ್ರವಣ ಎಲ್ಲಿ ಓಡ್ಬಿಡ್ತಾನಂತ ಹಿಂದಕ್ಕೆ ಹೋಗಿ ಈರಣ್ಣನ ಕೈಗೆ ಈ ಮಗುನ ಇಟ್ಬಿಟ್ಟು ಈ ಮಗುನ ಚೆನ್ನಾಗಿ ಸಾಕು ಅಂತ ನಕ್ಲೀಸ್ನ ಕೊಚ್ಬಿಟ್ಟು ಕೊಟ್ಬಿಟ್ಟು ಬಂದಿದ್ದೆ. ಆರಣ್ಣ ಬಿಕಾರಿ ನನ್ನ ಮಗ ಮಾರಿದಾನೆ ಆ ನಕ್ಲೀಸ್ನ ಅಂತ ಅಂದ್ಕೊಂಡಿದ್ರೆ ಆ ನಕ್ಲೀಸ್ನ ಅವನು ಹಾಗೆ ಇಟ್ಕೊಂಡಿದ್ದಾನೆ, ಹಾಗೆ ಇಟ್ಕೊಂಡು ಇವತ್ತು ನನ್ನ ಕುತ್ತಿಗೆಗೆ ಒರಳು ಒರಳಾಗಿದ್ದಾನೆ ಅಂತ ಹೇಳಿಬಿಟ್ಟು ದೇವಯಾನಿ ಎಲ್ಲ ಸ್ಟೋರಿನೂ ಹೇಳ್ತಾಳೆ ಅಂಜುಗೆ. ಹೌದಾ ಮಾಮ್, ಇದೆಲ್ಲ ಆಗಿದೆಯಾ ಅಂತ ಹೇಳ್ಬಿಟ್ಟು ಅಂಜುಗೆ ತುಂಬಾ ಟೆನ್ಷನ್ ಆಗುತ್ತೆ. ಹೌದು ಇದೆಲ್ಲ ಆಗಿದೆ, ನನ್ನ ನಕ್ಲೀಸ್ನ ನನಗೆ ಕೊಡೋಕ್ಕೆ ಅವಳಿಗೆ ಎಷ್ಟೊಂದು ಭಾರ ನೋಡು ಅಂತ ಹೇಳ್ಬಿಟ್ಟು ಇಲ್ಲಿ ದೇವಯಾನಿ ಹೇಳ್ತಾಳೆ. ಇವತ್ತಿನ ಸಂಚಿಕೆ ಇದಾಗಿತ್ತು, ಮತ್ತೆ ನಾಳೆ ಸಿಗ್ತೀನಿ. Thank you.